ಮಂದಿ ಮೇಲೆ ಎಫ್ಐ ಆರ್ ನಮ್ ಸಪೋರ್ಟ್ ಆಗ್ತದ್ರು ಎಲ್ಲ ಆಪಾದನೆ ಮಾಡದೆ ಆಮೇಲೆ ಬಿಜೆಪಿ ಐತಿ ಐತಿ ಒಂದ್ ಕಂಪ್ಲೇಂಟ್ ಮಾಡ್ರೆ ಯಾರು ಯಾರು ಇವರು ಕಂಪ್ಲೇಂಟ್ ಮಾಡಿರ ಸುಮ್ನೆ ಪೇಪರ್ಗೆ ಬಂದು ಹೇಳೋದು ನೀವು ಅಷ್ಟು ಲೋಕಾಯುಕ್ತ ಕಂಪ್ಲೇಂಟ್ ಮಾಡ್ಲಿ ಹೋಗಿ ಲೋಕಾಯುಕ್ತರಿಗೆ ಇವರೇ ಕಂಪ್ಲೇಂಟ್ ಕೊಡಿ ಆಗ್ತದೆ ಮಾಡಿ ಮುಂದೆ ಬಂದ್ ಬರೋದು ಹೇಳೋದು ಅದು ಹಂಗ ಮಾಡ್ತಾರ ಇದ್ ಮಾಡ್ತಾರ ಇಟ್ನ ಹಾಕೊಂಡ್ರೆ ಅವ್ರು ಮಾಡ್ತಾರ ಇದ್ ಮಾಡ್ತಾರ ಹೇಳಿ ಸಹಜವಾಗಿ ಮತ್ ನಾವ್ ಅಭಿವೃದ್ಧಿ ಮಾಡ ಮುಂದ್ಗಡೆ ಅವ್ರ ಸ್ವಲ್ಪ ಅದು ವಿರೋಧಕ್ಕೋಸ್ಕರ ನೋವು ಹೋಗ್ತೈತಿ ಅವ್ರ ಅದ್ ಹೇಳ್ತಾರ ಅವ್ರಿಗೆ ನಮ್ ಕೆಟ್ಟದಾಗಿ ಹೇಳ್ತಾರ ವರ್ಗಾವಣೆ ವಿಷಯ ಅದನ್ನ ಹೇಳ್ತಾರ ನಾನು ಸ್ಪಷ್ಟ ಪಡಿಸ ನಾನಲ್ಲ ನಮ್ದು ಸಂಸದರದು ಶಾಸಕರದು ಮುಖ್ಯಮಂತ್ರಿಗಳದ್ದು ಯಾರದು ಇರಲ್ಲ ಇಬ್ರು ಪ್ರಮುಖ ವ್ಯಕ್ತಿಗಳನ್ನ ಬಂದು ಉಳಿಸೋ ಉರುಚಿಸೋದಾಗಿ ಇಟ್ನಾಳ್ ಕೆಲಸ ಮಾಡ್ತೀನಿ ಲೋಕಾಯುಕ್ತ ಯಾವ ರೀತಿ ಕೆಲಸ ಮಾಡ್ತಾರೋ ಮೊದಲು ನೀವು ತಿಳ್ಕೊಳ್ಳಿ ಅಲ್ಲಲ್ಲ ಸಮಜ ಸಾಯುವೋ ಯಾವುದೇ ಸ್ವಾಯತ್ತ ಸಂಸ್ಥೆ ಕೆಲಸ ಮಾಡಬೇಕಾದ್ರೆ ಲೋಕಾಯಿತ ವಿಶೇಷವಾಗಿ ಲೋಕಾಯುಕ್ತ ಕೆಲಸ ಮಾಡಬೇಕಾದ್ರೆ ಯಾಕಂದ್ರೆ ಹಿಂದಿನ ಸಿದ್ಧಾಂತದ ಲೋಕಾಯಿತಂತದ್ದು ಬೇಸಿ ಬೇರೆ ಆ ಈಗಲ್ಲ

ತನಿಖೆ ಮಾಡುವಂತ ಸಂದರ್ಭದಲ್ಲಿ ಟ್ರಾನ್ಸ್ಫರ್ ಲೋಕಾಯುಕ್ತರೇ ಲೋಕಾಯುಕ್ತರೂ ಇಂಡಿಪೆಂಡೆಂಟ್ ಬಾಡಿ ಅವ್ರು ಮಾಡ್ಯಾರ ನಾನು ಮನವಿ ಮಾಡಬಹುದು ಸರ್ ತನಿಖೆ ಚೆನ್ನಾಗಿ ಮಾಡ್ತಾರ ಹೊಸ ಮತ್ತೆ ಎಂದ ಮಾಡಬಹುದು ಇದನ್ನ ತಾವು ಅವ್ರನ್ನ ಸ್ವಲ್ಪ ದಿನ ಕಾಲ ಮನವಿ ರಿಕ್ವೆಸ್ಟ್ ಓನ್ಲಿ ಓನ್ಲಿ ರಿಕ್ವೆಸ್ಟ್ ಮಾಡಬಹುದು ನಾವು ಸ್ವಲ್ಪ ದಿನ ಮುಂದ್ ಚೆನ್ನಾಗಿರುತ್ತೆ ಅಂತ ಮನವಿ ಮಾಡುವಾಗ ನನ್ನ ಕಡೆಯಿಂದ ಮನವಿ ಮಾಡ್ತೀವಿ